ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ Subscribe ಮಾಡಿ ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ರಾಹುಲ್ ಗಾಂಧಿಯವರು ಯಾವಾಗಲೂ ಕಾನ್ಸ್ಟಿಟ್ಯೂಷನ್ ಬುಕ್ನ್ನೇ ಇಡ್ಕೊಂಡಿದ್ದಾರೆ ಅವರಿಗೆ ಕಾನ್ಸ್ಟಿಟ್ಯೂಷನ್ ಬುಕ್ ಕೂಡ ಬೆಲ್ಲದರ ಬೈಬಲ್ ಅಂತ ಅಂದ್ರೆ ಮತ್ತೆ ಅವರಿಗೆ ಸ್ವಲ್ಪ ಕೇಳಬೇಕು ನೀವು ಅನಿಗ 26 ಜನವರಿ ಸಂದಾನಕ್ಕೆ ವಿೃತವಾದ ತುರ್ತು ಪರಿಸ್ಥಿತಿ ಹೇರಿದ ದಿನದ ಸಂವಿಧಾನಿಕ ಗೋರ ಅಪರಾಧ ಅಂತ ಹೇಳಿ ಬಂತು ಸಂದಿ ಮಾಡ್ತಾರೆ ಅವರು ಮಾಡ್ಲಿಕ್ಕೆ ಅವ್ರಿಗೆ ಅಧಿಕಾರ ಇದೆ ಮಾಡ್ಲಿ ಬಟ್ ಈಗ ಮೋದಿ ಸಾಹೇಬರು ಮಾಡಿದ ಬಗ್ಗೆ ಏನೋ ಸ್ವಲ್ಪ ಮಾತನಾಡ್ತಾರೆ ನೀಟ್ ಬಗ್ಗೆ ಅವೆಲ್ಲ ಮಾತನಾಡ್ತಾರೆ ಇಪ್ಪತ್ತೈದು ಲಕ್ಷ ಸ್ಟೂಡೆಂಟ್ಸ್ಗೆ ಆಲ್ ಓವರ್ ಇಂಡಿಯಾ ಏನಾಗೈತೆ ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಅದ್ರ ಬಗ್ಗೆ ಮಾತಾಡೋಕ್ಕೆ ಹೇಳ್ರಿ ಯಾವುದು ಏನು ಎಲೆಕ್ಷನ್ ಬಾಂಡ್ ಆಯ್ತಲ್ಲ ಎಲೆಕ್ಷನ್ ಬಾಂಡ್ ಬಗ್ಗೆಯೂ ಸ್ವಲ್ಪ ಮಾತಾಡೋಕ್ಕೆ ಹೇಳ್ರಿ ಸೊ ಇಂಥ ವಿಚಾರಗಳು ಕೂಡ ಮಾತನಾಡ್ಬೇಕು ಅವ್ರು ಯಾಕಂದರೆ ಭಾಳ ಯೂಶ್ವಲಿ ಇಸ್ ಅ ವೆರಿ ಒನ್ ಗುಡ್ ಫ್ರೆಂಡ್ ಆಫ್ ಮೈಂಡ್ ಬಟ್ ಇಂಥ ವಿಚಾರ ಕೂಡ ಮಾತನಾಡಿದ್ರೆ ಒಳ್ಳೇದು ಅಂತ ಈಗ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಇಷ್ಟೇ ಬಟ್ ಇವತ್ತೇ ಬೈಬಲ್ ಕಾಣ್ತದೆ ಮತ್ತು ಕಾಣ್ತತ್ತಂದ್ರೆ ಮತ್ತೆ ಕಣ್ಣಾಗೇನಿರಬೇಕು ಇವರಿಗೆ ಇವರಿಗೆ ಬೈಬಲ್ ಅಂತಂದ್ರೆ ಇವರು ಇವ್ರ ಕಣ್ಣೇ ಚರ್ಚೆ ವಿಚಾರ ಅಂತ ಈ ಸಂದರ್ಭಕ್ಕೆ ಎಷ್ಟು ಅನುದಾನ ಬಂದತ್ತ ಅದ್ರ ಬಗ್ಗೆ ಕೇಳೋಕೆ ಕೇಳ್ರಿ ಫಸ್ಟ್ ಆಯ್ತು ರಾಜ್ಯ ಸರ್ಕಾರದಾಗಿರಲಿ ಕಳೆದ ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರದಿಂದ ಎಷ್ಟು ಅನುದಾನ ಅಂತ ಅದ್ರ ಬಗ್ಗೆ ಮಾತನಾಡಕ್ಕೆ ಕೇಳಿ ಅಲ್ಲ ಆರೋಪ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ ಯಾಕಂದ್ರೆ ಅವ್ರು ಯಾಕಂದ್ರೆ ಬಿಜೆಪಿಯವರು ಅವರು ಏನಲ್ಲ ಹೊಸದೇನಲ್ಲ ಆರೋಪ ಮಾಡೋದ್ರಲ್ಲಿ ಸಹಜವಾಗಿ ಆರೋಪ ಮಾಡೇ ಮಾಡ್ತಾರದೆಲ್ಲ ಇನ್ನು ಹೊಸದಲ್ಲಲ್ಲ ನಮಗೆ ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ ಹೊಸ ಸುದ್ದಿಗಳ ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ